ನೂರು ಸತ್ಯ. ಬ್ಯಾಟರಾಯನಪುರ ಅಂತಲ್ಲ, ಇಡೀ ನಮ್ಮ ಕರ್ನಾಟಕದಲ್ಲಿ ಲಂಚ ಇಲ್ದಿದ್ದು ಏನು ಕೆಲಸನೂ ಆಗ್ತಾಯಿಲ್ಲ. ಯಾಕಂದರೆ ಉದಾಹರಣೆಗೆ ನೀವು ತಗೊಳ್ಳಿ, ಎರಡು ಸಾವಿರ ರೂಪಾಯಿ ಅನ್ನೋದು ಮಹಿಳೆಯರು ಕೊಟ್ಟರು, ಕೊಟ್ಬಿಟ್ಟು ಏನು ಮಾಡ್ತಿದ್ದಾರೆ? ಐದು ಸಾವಿರ ಕೋಟಿ ಹಗರಣನ ನಮ್ಮ ಮೊನ್ನೆ ಸದನದಲ್ಲಿ ನಮ್ಮ ವಿಪಕ್ಷ ನಾಯಕರಾದ ಆರ್ ಅಶೋಕ್ ಅವರು ಆಗ್ಬೋದು, ಅದೇ ರೀತಿ ನಮ್ಮ ನಮ್ಮ ರಾಜ್ಯ ಅಧ್ಯಕ್ಷರಾದ ವಿಜೇಂದ್ರಣ್ಣವರು ಅದನ್ನೇ ಎತ್ತಿದ್ರು. ಐದು ಸಾವಿರ ಕೋಟಿನ ಅವರು ಈಸಿಯಾಗಿ ಟ್ರಾನ್ಸ್ಫರ್ ಮಾಡಿಕೊಂಡು ಎಲ್ಲಿಗೋ ಬಿಹಾರ್ಗೋ ಇನ್ನೊಂದು ಸ್ಟೇಟ್ಗೋನೋ ಅದನ್ನು ಕಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ನೀವು ಯಾವುದಕ್ಕನ ಬನ್ನಿ, ಬಸ್ ವಿಚಾರಕ್ಕನ ಬನ್ನಿ, ಸಾರಿಗೆ ಕೊಟ್ಟರು, ಅದರಲ್ಲೂ ಕೂಡ ನೂರಾರು ಕೋಟಿ ಅವ್ಯವಹಾರ ಆಗಿದೆ. ಅದೇ ರೀತಿ ಯುವ ನಿಧಿ ಅಂತೂ ಹೇಳೋಕ್ಕೆ ಹೋಗಬೇಡಿ, ಅದು ಯಾರಿಗೆ ಸಿಗ್ತಾ ಇದೆ ಅನ್ನೋದು ಒಬ್ಬರು ಇವತ್ತವರೆಗೂ ನಾನು ಕಂಡಾಗ ನನಗೆ ಬಂದಿದೆ, ಆದರೆ ಒಂದೂವರೆ ಸಾವಿರ ಎರಡು ಸಾವಿರ ಅಂತ ಹೇಳಿದವ್ರು ಒಬ್ಬರು ಕೂಡ ಇಲ್ಲ. ನಾನು ನೋಡಿದಾಗಂತೂ ಒಬ್ಬರು ಹೇಳ್ತಾ ಇಲ್ಲ. ಇನ್ನೂ ಮುಂದಕ್ಕೆ ಹೋದರೆ ಯಾವುದೇ ತಗೊಳ್ಳಿ, ಕರೆಂಟ್ದು ನನಗೆ ಎಕ್ಸಾಂಪಲ್, ನಾನೊಬ್ಬ ಸಾಮಾನ್ಯ ವ್ಯಕ್ತಿ, ನನ್ನ ಮನೆ ಕರೆಂಟ್ ಬಿಲ್ ಯಾವಾಗ ಎರಡು ಸಾವಿರ ಬರ್ತಿದ್ದು, ಒಂದು ಕಿಸ ನಾಲ್ಕೂವರೆ ಸಾವಿರ ಬಂದ್ಬಿಡ್ತು. ನಾಲ್ಕೂವರೆ ಸಾವಿರ ಹೆಂಗಪ್ಪ ಕಟ್ಟೋದು ಅಂತ ನಾನೇ ಯೋಚನೆ ಮಾಡಬೇಕಂದ್ರೆ, ಇನ್ನು ಪ್ರತಿಯೊಬ್ಬರು ಇವಾಗ ಇನ್ನೂರು ರೂಪಾಯಿ ಬರೋರ ಮನೆಗೆ ಐನೂರು ಬಂದರೆ ಅವ್ರಿಗೆ ಎದೆನೇ ಹೊಡ್ಕೊಂಬಿಟ್ಟಿರ್ತದೆ. ಆ ರೀತಿ ಈ ಒಂದು ರಾಜ್ಯ ಸರ್ಕಾರ ಮಾಡ್ತಾ ಇರೋಂಥ ಪ್ರತಿ ಒಂದು ಭ್ರಷ್ಟಾಚಾರ ಕಣ್ಣು ಮುಂದೆ ಕಾಣ್ತಿದೆ, ಓಪನಾಗಿ ಕಾಣ್ತಿದೆ. ಜನ ಇವತ್ತು ನಮ್ಮ ನಿನ್ನೆ ನಡೆದಂಥ ಚುನಾವಣೆ ರಿಸಲ್ಟಲ್ಲಿ ನೀವು ನೋಡಿರ್ಬೋದು, ಬೇಸತ್ತು ಕೊಟ್ಟಿರುವಂಥ ಅದು ಕಾಂಗ್ರೆಸ್ ವಿರೋಧಿ ಅದ್ರದ್ದು ಒಂದು ನಡೆ ನಿನ್ನೆ ಗೊತ್ತಾಗಿದೆ ಜನಕ್ಕೆ. ಇನ್ನು ಮುಂದೆ ಯಾವುದೇ ಚುನಾವಣೆ ನಡೀಲಿ, ಯಾವ ಭಾಗದಾಗನ ನಡೀಲಿ, ಜನ ಮಾತ್ರ ಇನ್ನು ಕಾಂಗ್ರೆಸ್ಗೆ ಒಂದು ಚೂರು ಬೆಂಬಲಿಸಲ್ಲ. ಯಾಕಂದ್ರೆ ಅವ್ರು ಬರೀ ಬೆಳಗ್ಗೆ ಆದರೆ ಮಧ್ಯಾಹ್ನ ಆದರೆ ರಾತ್ರಿ ನಮ್ಮಲ್ಲಿ ಕಾ ಬಿ ಜೆ ಪಿಯವ್ರಿಗೆ ನಮಗೆ ತಲೆ ಕೆಡ್ತಿದೆ. ಯಾಕಂದರೆ ಎಷ್ಟು ಅಂತ ಹಗರಣ ಅವ್ರದ್ದು, ಬೆಳಗ್ಗೆಯಿಂದ ಸಾಯಂಕಾಲ ಗಂಟೆಗೆ ನೂರು ಹಗರಣ ಬರ್ತದೆ, ನೂರು ಹಗರಣ ಅದನ್ನು ಮುಚ್ಚೋಕ್ಕೆ ಆಗಲ್ಲ ಅಷ್ಟು ಅವ್ರದ್ದು. ನಾವು ಬೆಳಗ್ಗೆಯಿಂದ ಸಾಯಂಕಾಲ ಗಂಟೆ ಹೇಳ್ತಾ ಇರೋ ಅವ್ರದ್ದು ಬರೀ ಲಿಸ್ಟೇ ಇದೆ. ಅಷ್ಟು ಹಗರಣಗಳು ಇರೋದ್ರಿಂದ ಅವರು ಬರೀ ಲಂಚದಲ್ಲೇ ಇದ್ದಾರೆ. ಅದು ಯಾವ್ದು ಆದಷ್ಟು ಬೇಗ ಈ ಸರ್ಕಾರ ಯಾವಾಗ ತೊಲಗುತ್ತೆ ಅಂತ ಪ್ರತಿ ಒಂದು ಜನನೂ ಕಾಯ್ತಾ ಇದ್ದಾರೆ. ನಾನು ಕೂಡ ಕಾಯ್ತಾ ಇದ್ದೀನಿ. ಆದಷ್ಟು ಬೇಗ ಈ ಎರಡು ವರ್ಷ ಯಾವಾಗ ಕಳೆಯುತ್ತೋ ಅಂತ ದೇವ್ರ ಪ್ರಾರ್ಥನೆ ಮಾಡ್ತಾಯಿದ್ದೀನಿ.
ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಒಂದು ಕೆಲಸವಾಗಬೇಕಾದ್ರೆ ಲಂಚ ಲಂಚ ಅಂತ ಹೇಳ್ತಿರುವಂತಹದ್ದು, ಮತ್ತು ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮತ್ತು ಈ ಒಂದು ಬಿ ಜೆ ಪಿ ಮುಂದಿನ ದಿನಗಳಲ್ಲಿ ಬಿ ಜೆ ಪಿ ಬರಲೇಬೇಕು ಅನ್ನುವಂತಹದ್ದನ್ನು, ಮತ್ತು ಗ್ಯಾರಂಟಿ ಯೋಜನೆಗಳಿಂದ ಇವತ್ತು ಸರ್ಕಾರ ಬಂದಿದೆ, ಹಾಗಾಗಿ ಜನ ಮೋಸ ಹೋಗಿದ್ದಾರೆ ಅನ್ನೋದನ್ನು ಇಲ್ಲಿನ ಬಿ ಜೆ ಪಿ ಮುಖಂಡರಾದಂತಹ ಉಮೇಶ್ ಅವರ ಒಂದು ಮನದಾಳದ ಮಾತುಗಳು. ಇನ್ಯಾರು ಮಾತಾಡ್ತೀರಾ? ಅಲ್ಲ, ಅಷ್ಟೇ ಅಲ್ಲ.